ಅವ್ವ ಬನ್ನಿ. ಅಲ್ಲ ಇಷ್ಟೊತ್ತು ಮಾಡಿದ್ರಲ್ಲ, ನೆನ್ನೆ ಹೋಗಿ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಫೋನ್ ಬಿಟ್ರೆ ಫೋನ್ ತೆಗಿತಾ ಇಲ್ಲ. ನೀವು ಯಾಕೆ ಒಸಿ ಎದುರಿಕೆ ಆಯ್ತಾ, ಒಸಿ ಗಾಬರಿ ಆಯ್ತಾ? ನನಗಂತೂ ಒಸಿ ಗಾಬರಿ ಆಗಿಲ್ಲ. ಕುಳ್ಳಣ್ಣನು ಫೋನ್ ಮಾಡ್ತಂತೆ, ಫೋನು ತೆಗಿನಿಲ್ಲ ನೀವು. ಐ ಪರತಿ ಅವರು ನಾವು ಹೋಗೋದ ನೋಡ್ಬಿಟ್ಟು ಮನೆ ಹಾಳು ಮುಂಡೇರು ಔತ್ಕೊಂಡಿದ್ರು. ಆಮೇಲೆ ಎಲ್ಲ ಹೊಂಟೋಗರೆ ಅನ್ಬಿಟ್ಟೇನೋ ಬಂದವ್ರೆ, ಸಿಗಾಕೊಂಡ್ರು. ಸರಿಯಾಗಿ ಬಾರ್ಸೋದ್ ಬಂದು. ಅಲ್ಲ ಕಣಮ್ಮ, ಜೋ ಹೆಚ್ಚ ಕೊಡ್ಬಿಟ್ರೆ ಕೈ ಏನಾರು ಏಟ್ಕಿಟ್ ಆಗಿರೋದು? ಏಟ್ ಆಗಿರೋದ ಒಳ್ಳೆ ನಾವು ಕಾಣಿಸ್ಕೊಂಡಿರ್ತದೆ. ಸರಿಯಾಗಿ ಮಾಡೋದ್ ಮಾಡಿ ಬಂದಿದ್ದು ಸರಿಯಾಗಿ ಮಾತ್ರ. ಸರಿ ಹೋಗ್ಲಿ ಒಟ್ಕೊಂಡ ಎಲ್ಲ ರತ್ತಿ ತಾರ ಮಾಲೆ ಎಲ್ಲ ಎಲ್ಲಿಗೋದ್ರು? ಕೆಲಸ ಮಾಡ್ತಾಯಿದ್ರು ಕಣಮ್ಮ. ಸರಿ ನೀನೇನಕ್ಕೆ ಹಂಗೆ ಸರಿಕ ಕೂತಿದಿ? ಹೇಳ್ಲಿಲ್ವ ನಾನು ಹೋಗಿದ್ ಬರ್ತೀವಿ, ತಲೆ ಕೆಡ್ಸ್ಕೊಬೇಡ ಇರು ಅಂತ. ಅವ್ವ ಕುಳ್ಳಣ ಒಸಿ ಬಂದಿಲ್ಲ ಮಾಲತ್ಕೆಗೆ. ಮಾಲತ್ಕೆ ಅಳ್ತಿತ್ತು, ಯಾತಿ ಕೇಳಿದಿ ಹೇಳ್ಬೇಡ ಅಂದ್ರುವೆ ಅಂತ. ಅದಕ್ಕೆ ಮಾಲತ್ಕೆ ಅಂತೂ ನನ್ಗೆ ಹೇಳಿದ ಅಂತ ಅಂತೂ ಆದ್ರೂ ಬೈದ್ಬಿಡ್ತು. ಅಲ್ಲ ಕಣ್ಪರತಿ, ತಲೆಗಿಲ್ಲ ಕೆಟ್ಟೋಗಿದ್ದದ ನಿನ್ಗೆ? ಹವತೆಯ ಹೇಳಿದ್ರೆ ಸರಿಯಾಗಿ ಹವತೆಯ ಸರಿಯಾಗಿ ಮಾಡಿ ಬರವು, ಯಾಕೆ ಹೇಳಿಲ್ಲ ನೀವು? ಕುಳ್ಳಣ ಬೇಜಾರ್ ಮಾಡ್ಕೊತಿದ್ರಿ ನೀವು ಅನ್ಬಿಟ್ಟು. ಅಲ್ಲ ಕಣ್ಪರತಿ, ಬೇಜಾರ್ ಇರ್ಲಿ, ಏನಾದ್ರು ಹೆಚ್ಚು ಗಿಚ್ಚು ಕಡಿಮೆ ಆಗಿದ್ರೆ ಏನ್ ಕತೆ? ಮಾಡ್ತೀನಿ ಅವನ್ಗೆ ಎಲ್ಲನೂ. ಮನೇಲಿ ಏನ್ ಮನೆ ಅಂದ್ಮೇಲೆ ಎಲ್ಲಾನು ಹೇಳ್ಬೇಕು ವಿಚಾರನ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಖುಷಿಯಾಗ್ಲಿ ಸಂತೋಷ ಆಗ್ಲಿ ಎಲ್ಲಾನು ಹೇಳ್ಬೇಕು, ಹಂಚ್ಕೊ ತಿನ್ಬೇಕು. ಇವ್ ನೋಡ್ರಿ ಏನು ಮುಚ್ಕೊಂಡ್ ಮುಚ್ಕೊಂಡು ಮಾಡ್ತೀನಿ ಅನ್ಕ ಸರಿಯಾದ ಕೆಲಸ ಬಾ ಬರ್ಲಿ. ಓ ಎಲ್ಲಿ ಇವನ್ಗೆ ಇವನೇ ದೊಡ್ಡ ಮನ್ಸು ಅನ್ಕೊಬಿಟ್ಟಿದ್ದಾನೆ ನಮ್ಮ ಮನೇಲಿ. ಅಲ್ಲ ಮಾಲ ಹೇಳಕ್ ಸರಿ ಆಯ್ತಲ್ಲ ನನ್ನ ಮಗಳು, ಹೇಳಿರ್ಲಿಲ್ಲ ಅಂದ್ರೆ ಏನ್ ಕತೆ? ಅಲ್ಲ ಕಣ್ ಪರತಿ, ಏ ನಿಮ್ಮ ಅತ್ತೆಗುವೆ ನಾದ್ನಿ ಅವಳಲ್ಲ ಹೆಂಗ್ಸ್ರೆ ಅಲ್ಲ ಅವರು, ರಾಕ್ಷಸರುಗಳು, ಎಮ್ ಆರ್ ಎಮ್ ಆರ್ ಇರೋರು. ಅವರಂತೂ ಬದ್ಲಾಯ್ಕಿಲ್ಲ. ಅವ್ರು ಎಷ್ಟೇ ಹೊಡೆದ್ರು ಮಾಡಿದ್ರು ನೋಡಿದ್ನಲ್ಲ, ಹುಟ್ಟು ಬಂಡಿರು ಕಣ್ಪರತಿ, ಹುಟ್ಟು ಬಂಡಿರು ಹೇಳದ್ನಲ್ಲ. ಈ ಕಾಲಕ್ಕೆ ಮಾತ್ರ ಬದ್ಲಾಯ್ಕಿಲ್ಲ ಅವರು. ಅವ್ರ ಜೊತೆಗೆ ನಾವು ಅವ್ರನ್ನ ಬುದ್ಧಿ ಹೇಳ್ಕೊತೀವಿ, ಅವು ಒಂದು ಒಳ್ಳೆ ದಾರಿಗೆ ತತ್ತೀವಿ, ಅದೆಲ್ಲ ಸುಳ್ಳು ಸುಳ್ಳು ಕತೆ. ಅವ್ರಿಗೆ ಬಾಳಾಡ ಬದುಕಾಡ ಲಕ್ಷಣ ಇಲ್ಲ. ಅವರು ಯೋಚನೆ ಮಾಡೋದೇ ಸರಿ, ಅವ್ರು ಮಟ್ಟದೇ ಸರಿ, ಅವ್ರು ಮಾಡೋದೇ ಸರಿ ಅನ್ನಂಗೆ ನಿಂತಿರೋರು ಅವರು. ಬೇರೆದ್ರ ಬಗ್ಗೆ ಪರಿಜ್ಞಾನವೇ ಇಲ್ಲ. ಏನೋ ನಿಮ್ಮ ಅತ್ತ ಅವಳಲ್ಲ ಅವಳು ಉಲ್ಟಾ ಪಲ್ಟಾ ಮಾತಾಡ್ತಾ ನಿಂತವಳೆ ನಾಯಿ ಸನಿ ಮುಂಡೆ ಹಂಗೆ. ಏನ್ ಮಾಡ್ತಾವನಿ ಕೆಲಸವನ್ನ ಪರಿಜ್ಞಾನ ಇದ್ದದ ಇಲ್ಲ. ಇನ್ನು ಅಲ್ಲಿ ನಿಂತವಳೆಲ್ಲ ಗಂಡನ್ ಬಿಟ್ಟುಟ್ಟು ಅವಳಿಗೆ ಗಂಡನ ಮನೆಗೆ ಹೋಗೋ ಆಸೆ ಇಲ್ಲ. ಅದು ಇದು ಅದು ಇದು ಕಿತಾಪತಿ ಮಾಡಿದ್ರೆ ಏನು ಉದ್ಧಾರ ಆದದ ಸಂಸಾರ? ಅವಳು ಹಂಗೆ ಕತೆ. ಬನ್ನಿ ಊಟ ಮಾಡಿ ಬನ್ನಿ. ಊಟ ಮಾಡಿದ್ರೆ ಇಲ್ವೋ? ಏ ಇಲ್ಲ ಕತೆ, ನಾನು ಹೋಟ್ಲಲ್ಲಿ ಅನ್ನ ಸಾರು ಉಣ್ಕೊ ಬಂದೆ, ಅಮ್ಮ ಏನು ತಿಂದಿಲ್ಲ ಬೇಡ ಅಂತು. ಅಲ್ಲ ಕಣಮ್ಮ, ಯಾಕೆ ಊಟ ಮಾಡ್ಕೊ ಬಂದಿಲ್ಲ? ನೀನು ಹಂಗೆ ತಿನ್ಕೊ ಬರ್ಬೇಕು ತಾನೇ. ಬಾ, ಅಡುಗೆ ಮಾಡೋದೆ ತರದ್ಕೆ ರತ್ನದ್ಕೆ ಮಾಡೋರೆ, ಬಾ ಊಟ ಮಾಡ್ಕೊ. ಏ ಟೀನುವೆ ಬೆಡ್ನುವೆ ಟೀ ಕುಡ್ಕೊಂಡು ಒಂದೆರಡು ಬೆಡ್ ತಿನ್ಕೊ ಬಂದಿರಿ ಸಾಕು ಕತೆ, ಬೇಡ ಬಿಡು ಈಗ.
ಅಮ್ಮ ಅಲ್ಲ ಕಣಮ್ಮ, ನಿಮ್ಗೆ ಚೂರು ಬುದ್ಧಿ ಇಲ್ವಾ? ಹೋಗಿದ್ದೀರಲ್ಲ, ಏನು ಜಗಳಕ್ಕೆ ನಿಂತ್ಕೊತಿದ್ದೀರಲ್ಲ, ಜಗಳಕ್ಕೇನು ಕಾಲ್ ಕರ್ಕೊಂಡು ನಿಂತ್ಕೊಬಿಡ್ತಿದ್ದೀರಿ.
ಏನ್ ನೀನು ಎಲ್ಲ ನೀನು ಭಾರಿ ಹೆಚ್ಚ ಕೂತಿದ್ಯಲ್ಲ? ಓ ಪಾರತಿಗೆ ವಿಸ ಹಾಕಿರೋ ವಿಚಾರ ಹೇಳಿ ಸುಮ್ಮನೆ ಕರ್ಕ ಬಂದವನೆ ಅಂತಿದ್ಯಲ್ಲ, ಏನ್ ತಲೆಗೆಲ್ಲ ಕೆಟ್ಟೋಗಿದ್ದದ ನಿನ್ಗೆ? ಯಾಕೆ ಯಾಕೆ ಸುಳ್ಳು ಹೇಳ್ದೆ ನೀನು? ಓ ಚಂದ ಅಂತಾರೆ ಅಂತ ನೀನು?
ಅವ್ವ ಯಾಕಂಗೆ ಆಡ್ತಿದ್ದಿ? ಪಾರ್ವತಿಗೆ ಏನೂ ಆಗಿಲ್ಲ ತಾನೆ, ಕರ್ಕೊ ಬಂದೆ ತಾನೆ, ಸುಮ್ಮನೆ ಅದನ್ನೇ ದೊಡ್ಡ ವಿಚಾರ ಅಂತ ಅದನ್ನೇ ದೊಡ್ಡದಾಗಿ ಮಾಡೋದವ ಯಾಕವ?
ಲೇ ಸುಮ್ಮನಿರು ನೀನು, ಏನ್ ತಲೆ ಕೆಟ್ಟದ ನಂಗೆ ಆಡ್ಬೇಡ. ಅಲ್ಲಕಲ ಇವ್ರು ನೋಡ್ರೆ ಬಂಡ್ ಬಂಡ್ರಂಗ ಆಡ್ತಾ ಕೂತವ್ರೆ, ನೀನ್ ನೋಡ್ರೆ ಹೇಳ್ದೆ ಕೂತಿದ್ಯಲ್ಲ. ಅಲ್ಲಕಲ ನೀನ್ ಹೇಳಲೇ ಇಲ್ಲ, ನಂಗೆ ಗೊತ್ತಾಗ್ಲೇ ಇಲ್ಲ. ಆಮೇಲೆ ಕಳಿಸ್ತವ್ರ ಮನೆಗೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಏನಾರ ಮಾಡಿದಾಗ ಪಾರ್ವತಿ ಎಲ್ಲಿ ಹುಡುಕ ಬರೋದು? ಚೆನ್ನಾಗಿ ಮಾತಾಡ್ತಿದ್ದಿ ಕಲ ನೀನುವೇ.
ಸರಿ ಬುಡ ಮಾತಾಗಿ, ಹೋದ್ರೆ ಹೋಗ್ಲಿ, ಬುಟ್ಟಾಕು ಹೋತಾಗಿ.
ಲವ್ ಕುಳ ಕೆಡ್ತಿ ಬೇಕು ಕೂಸ್ ಬೇಕು ಅನ್ನೋನಾದ್ರೆ ಬರಲಿ, ಪಾರ್ವತಿ ಜೊತೆ ಇರಲಿ. ನಾನಂತುವೆ ನಿರ್ಧಾರ ಮಾಡಾಯ್ತು. ಯಾವಾಗ ರೊಟ್ಟಿಗೆ ಹೋಗಿ ಅವ್ರ ಆಡ ಅವತಾರನೆಲ್ಲ ನೋಡ್ನಲ್ಲ, ಆಗಲೇ ನಿರ್ಧಾರ ಮಾಡಿ ಎಲ್ಲ ಆಯಿತು. ನಾನು ಮಾತ್ರ ಕಳ್ಸಕ್ಕಿಲ್ಲ ಅವ್ರ ಮನೆಗೆ ಪಾರ್ವತಿಯ. ಆ ನವೀನನ್ಗೆ ಪಾರ್ವತಿ ಬೇಕು ಅನ್ನೋದಾದ್ರೆ ಬರಲಿ, ಬೇಡ ಅಂದರೆ ಇರಲಿ ಅಷ್ಟೇ. ಯಾಕಲ್ಲ ಯಾಕೆ ಬೇಡ, ಎಡ್ತಿ ಕರ್ಕೊಂಡು ಬೇರೆ ಮನೆ ಇರ್ಸು ಅಂತ ಹೇಳ್ತೀನಿ. ಅವ್ವ ಬೇಕಾರೆ ಇರ್ಸ್ಕೊ, ನೀನು ನಿಮ್ಮವ್ವ ನೋಡ್ಕೊ. ಆ ನಿಮ್ಮವ್ವ ಇರೋ ಜಾಗದಲ್ಲಿ ಪಾರ್ವತಿ ಬೇಡ ಅಂತೀನಿ. ಏನು ನೆಟ್ವಾಗ ನ್ಯಾರವಾಗಿದ್ದಾರ ಒಂದೇ ಮನೇಲಿ ಇರ್ಸಕ್ಕೆ? ಓ ಬಿಸಾಕಿರೋಳು ಏನಾರು ಮಾಡಕ್ಕೆ ಏಸಕ್ಕಿಲ್ಲ ಕಲ, ಚಾಕ್ ತಕ ಚುಚ್ಚಕ್ಕೂ ಏಸಕ್ಕಿಲ್ಲ ಅವರು ಅಂತ ಕಟ್ಕರು ಅವರು. ಮನ್ಸತ್ವ ಎಲ್ಲಿದ್ದದು ಬೆಲೆಯಲ್ಲಿ ಮನ್ಸತ್ವ ಅನ್ನೋದೇ ಇಲ್ಲ ಅವ್ರ ಮನೆಯಲ್ಲಿ, ಬೇಕಾಗಿಲ್ಲ ಕತೆ. ಅಲ್ಲ ಕಣಮ್ಮ, ಏನು ಮಾತಾಡ್ತಿದ್ದಿ? ಪಾರ್ವತಿ ಮುಚ್ಕೊಂಡು ನಿಂತ್ಕೊ ನೀನು. ನೀನು ನೆಟ್ವಾಗಿದ್ರೆ ತಾನೇ ಎಲ್ಲವ. ಓ ಏನ್ ನೀನು ಆಗ್ಲಾರುವೆ ಹೇಳ್ದನೆ ಮಾಡ್ದನೆ ಎಲ್ಲ ಕೆಲಸ ಮಾಡ್ಬಿಟ್ಟೆ ನೀನು. ಬೇಡ ಬೇಡ ಅಂದ್ರೂ ಕೇಳಿಲ್ಲ ನೀನು. ಈಗ್ಲಾರುವೆ ಸುಮ್ಮನೆ ನೆಟ್ಟಿಗೆ ನೇರವಾಗಿರೋದ್ ಕಲಿ. ಯಾರಿಗೋಸ್ಕರನ ಹೊಡೆದಿರ್ತಾ ಇರೋದು?
ಅಲ್ಲ ಕಣವ, ಹೆಂಗೆ ಹೇಳಕ್ಕದದು ಎರ್ತಿ ಬೇಕಾದ್ರೆ ಬೇರೆ ಮನೆ ಮಾಡುವಂತ.
ನೀನು ಹೇಳಕ್ಕಾದ್ರೆ ಹೇಳ. ಇಲ್ಲ ಪರತಿ ಕೊಡಿಲ್ಲ ಅವ್ನ ನಂಬರ, ಫೋನ್ ಮಾಡ್ಕೊಡ ಲಕ್ಷ್ಮಿ, ಲಕ್ಷ್ಮಿ ಫೋನ್ ಮಾಡ್ಕೊಡು ಅಂದ ಮಾತಾಡ್ತೀನಿ ಕತೆ ನಾನು. ನನ್ನ ಮಗಳನ್ನ ನೀನು ಬೇರೆ ಮನೇಲಿ ಇರ್ಸ್ಕೊಂಡು ನನ್ನ ಮಗಳು ನೋಡ್ಕೋ, ನಾವು ಕಳ್ಸಕ್ಕಿಲ್ಲ ಅಂತ ಅಂತೀನಿ. ಬೇಕಾದ್ರೆ ಕರ್ಕೊ ಹೋಯ್ತಾನೆ, ಬ್ಯಾಡ ಅಂದ್ರೆ ಬಿಟ್ಬಿಟ್ಟು ಹೋಯ್ತಾನೆ ಕತೆ. ನಂಗೇನು ನನ್ನ ಮಗಳಿಗಿಂತ ಏನು ಏನು ಬೇಕಾಗಿಲ್ಲ ಕತೆ. ನನ್ನ ಮಗಳು ನಮ್ಗೆ ಸಾಕಾದ್ ಗೊತ್ತು ಕತೆ. ಓ ಏನ್ ನಾಟಕ ಆಡ್ತಾವ್ರ ನಾಟಕವ ಎಲ್ಲ ಸೇರ್ಕೊಂಡು. ಪರತಿ ನೀನು ಹೆಂಗೆ ನಾಟಕ ಆಡಿದ್ರುವೆ ಮುಟ್ಟಿದ್ರುವೆ ಗಂಡನ ಮನೆಗೆ ಹೋಗ್ಬೇಕು ಅಂದ್ರುವೆ ಕಳ್ಸಕ್ಕಿಲ್ಲ. ಆ ಸೂರ್ಪಣಿಕಿರಿರೋ ಜಾಗದಲ್ಲಿ ನೀನು ಹೋಗೋದು ಬೇಕಾಗಿಲ್ಲ ಕತ್ ಪರತಿ. ನೋಡ್ನಿಲ್ವ ನಾನು ನಮಗೆ ಹೆಂಗೆ ದಬಾಯಿಸೋರು, ನಿನ್ನಂತ ಮೆದ್ಲಿಗೆ ಹೆಂಗೆ ಮಾಡ್ತಾರೆ ಅಂತ ನಂಗೆ ಗೊತ್ತಾಯ್ತು ಕತೆ. ಲ ನೋಡ್ದ ಅವ್ರನ್ನ, ಅವ್ರ ನಾಟಕ ಗೊತ್ತಲ್ಲ ನಿನಗೆ? ಹೋಗಿ ಒಂದ್ ಗಳಿಗೆ ಹೋಗಿ ತಿಳ್ಕೊ ಬಂದ್ವಿ ಕಲ, ಅವ್ರ ನಾಟಕ ಏನು, ಅವ್ರು ಹೆಂಗೆ ಏನು ಗೆತ್ತ ಅಂತ. ಬಾರಿಯಾ ಕಿತ್ತೋದ್ ಮುಡಿಯವು ಅವ್ರ ಬುದ್ಧಿ ಗೊತ್ತಿಲ್ಲ ಅನ್ಕೊಂಡಿದ್ದೀಯಾ? ಬುದ್ಧಿ ಬಾರಿ ಇದು ಇವರು. ಅದಕ್ಕೆ ಸುಮ್ಮನೆ ಯಾಕೆ ನಮ್ಮ ಎಣ್ಣೆ ಏನಕ್ಕೆ ಇರೋ ಒಂದು ಎಣ್ಣೆ ಹಾಳು ಮಾಡ್ಕೊಳ್ಳೋದು? ಹಾಂ ಹಾಳು ಮಾಡ್ಕೊಳ್ಳೋದು ಬೇಕಾಗಿಲ್ಲ ಅಂತ ಬಂಗ ಬಲ್ಗುದಿಂದ ಅಲ್ಲಿ ಕಳ್ಸೋದು ಬೇಕಾಗಿಲ್ಲ. ಹೇಳ್ತೀನಿ ನವೀನನ್ಗೆ, ಬೇಕಾ ಕರ್ಕ ಹೋಗು, ಬ್ಯಾಡ್ದಲ್ಲಿ ಇರ್ಸ್ಲಾ ಅಂತ. ಇವನು ಇದ್ದಿದ್ದಿಲ್ಲ, ಇದ್ದಿದ್ರೆ ಇವತ್ತೇಳು ಬಂದ್ಬಿಡಿವ್ನಿ. ಎಲ್ಲ ಕೆಲ್ಸಕ್ಕೆ ಹೋಗೋನೆ. ಏನೋ ಅವ್ರ ಅಪ್ಪನೂ ಅಂದ ಒಳ್ಳೆ ಬುದ್ಧಿ ಕಲ್ತ್ಕೊಂಡವನೇ, ಮೊದ್ಲಂಗೆಲ್ಲ ಹಾಡಕ್ಕಿಲ್ಲ ಅಂತ ಅದಕ್ಕಾಗಿ ಸುಮ್ ಬಂದೀವಿ. ಇಲ್ಲ ಅಂದಿದ್ರೆ ಮಾತ್ರ ಅವನಿಗೂ ಒಂದ್ ಆಚಾರ ಬಿಡಿಸ್ಬಿಟ್ಟೆಯ ಬತ್ತಿದ್ದು. ಏನ್ ಸುಮ್ಮನೆ ಬತ್ತಿದ್ವ ನಾವು ಇಲ್ಲಿಗೆ? ಸುಮ್ಮನೆ ಸುಮ್ಮನೆ ಬರ ಆಸಾಮಿಗಳೆಲ್ಲ ನಾವು. ಏನೋ ಅವ್ರನ್ನೇ ಬಿಟ್ಕೊಟ್ಬಿಟ್ಟು ಹಂಗೆ ಬರ್ತಾರೆ ಅನ್ಕೊಂಡಿದ್ದ. ಅವ್ರನ್ನ ಇವತ್ತೊಂದು ತಿಥಿ ಕಾಣಿಸ್ಬಿಟ್ಟೆ ಬತ್ತಿದ್ದು. ಏನು ಮಾಡಿ ಇವ್ರ ಮಾವ ಒಳ್ಳೆ ಮನ್ಸ್ನಂಗ ಅವನೇ, ಅದಕ್ಕೆಯ ಏನೋ ಹೇಳ್ಕತ್ತಾರಲ್ಲ ಪಾಪ ಅಂತ ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಬಂದೀವಿ. ಇಲ್ಲಾಂದ್ರೆ ಮಾತ್ರ ಅವ್ವ ಮಗಳಿಗಿಬ್ರಿಗೂ ನಡಿಯಕ್ಕೆ ಕಾಲಿರ್ಬಾರ್ದು, ತಿನ್ನಕ್ಕೆ ಕೈ ಇರಬಾರ್ದು, ತೊಳೆಯಕ್ಕೆ ತಿನ್ನಕ್ಕೆ ನಂಗೆ ಮಾಡ್ಬಿಡ್ತಿದ್ದೋ.
ಅಲ್ಲ ಕಣವ, ಅವ್ರೇನೋ ಮನ್ಸತ್ ಇಲ್ದಂಗೆ ಆಡ್ತಾರೆ ಅಂದ್ಬಿಟ್ಟು ನೀನು ಯಾಕೆ ಹಿಂಗಾಡಿ? ನವೀನನ್ ಜೊತೆ ಏನೋ ಮಾತಾಡಕತ್ತಿದೆ, ಅದು ಬುಟ್ಟಾಕು. ಸರಿ, ಇದೆಲ್ಲ ಹೊಡ್ದುಟ್ ಬಡ್ದುಟ್ ಬಂದಿದ್ದೀರಲ್ಲ, ಸರಿಯವ?
ಏಯ್ ಸುಮ್ಮನೆ ಯಾತಗೆ ಏನಾದ್ರು ಹೆಚ್ಚು ಕಿಚ್ಚು ಕಡಿಮೆ ಆಗೋಗಿ ಅದು ಇದು ಕೇಸು ಅದು ಇದು ಅಂತ ಅಲ್ಲಿ ನಿಂತ್ಕೋಬೇಕಾಗತ್ತಲ್ಲವ.
ಇಲ್ಲ ಸುಮ್ಮನೆ ನಿಂತ್ಕ. ಆ ಕೇಸು ಗೀಸೆಲ್ಲ ಏನು ಮಾಡ್ದ ಬಾಕವು? ಏನೋ ಪಾರತಿಯ ಬುಟ್ಟಾಗ ಅವ್ರು ಕಂಪ್ಲೇಂಟ್ ಕೊಟ್ಟು ಅವ್ರು ಏನಾರು ಬಂದು ಹಳ್ಳಾಡ್ಸ್ಕೊಂಡ್ರ ನಮ್ತವು ಇಲ್ಲ ಏನಾರು ಒಂದು ನ್ಯಾಯ ತೋರ್ ಕೊಡ್ಸ್ಕೊಟ್ರ? ಏನು ಇಲ್ಲ. ಸುಮ್ಮನೆ ನಾವೇ ಹಲ್ದಾಡಿ ಒಂದು ನಾಲ್ಕು ಕಾಸು ಖರ್ಚು ಮಾಡ್ಕೊಂಡು ಏನೋ ಹಂಗೆ ನ್ಯಾಯ ತೀರ್ಮಾನ ಆಯಿತು, ಹಂಗೆ ಆಯಿತು. ಅದು ಬಿಟ್ಬಿಟ್ಟು ಅವ್ರೇನು ಒಂದು ನ್ಯಾಯ ತೀರ್ಮಾನ ಕೊಡ್ಸ್ಕೊಟ್ರ ನಮಗೆ? ಸುಮ್ಮನೆ ಕೋರ್ಟು ಕೇಸು ಗೀಸು ಅನ್ನೋದೆಲ್ಲ ಬಿಟ್ಬಿಟ್ಟು ಏನು ಮಾಡ್ಬೇಕು ಅದನ್ನ ನಾವೇ ಮಾಡಿದ್ರೆ ಸರಿ ಕತೆ. ಬುಟ್ಟಾಕು. ಆ ಅಮ್ಮ ಹೇಳ್ತಲ್ಲ ಕಿವಿಡಮ್ಮ ಸರಿಯಾಗಿ ಹೇಳೋದೆ. ನವೀನನ್ಗೆ ಫೋನ್ ಮಾಡ್ಬಿಟ್ಟು ಈಗಲೇ ತಿಳಿಸ್ಲಾ. ಪಾರ್ವತಿ ಬೇಕಾರೆ ಬಂದು ಬೇರೆ ಮನೆ ಮಾಡು, ಇಲ್ಲಾಂದ್ರೆ ನಾವು ಕಳ್ಸಕ್ಕಿಲ್ಲ. ಬೇಕಾದ್ರೆ ಈಗೇನು ಸದ್ಯ ಕಳ್ಸಕ್ಕಿಲ್ವಲ್ಲ, ಈಗ ಸೀಮಂತ ಶಾಸ್ತ್ರ ಸುಮಾರಾಗಿ ಮಾಡ್ಬಿಟ್ಟು ಆಮೇಲೆ ತಾನೇ ಕೂಸು ಗೀಸೆಲ್ಲ ಆದ್ಮೇಲೆ ಅಲ್ಲಿ ಗಂಟ ಮನೆಗೇನೆ ಎಲ್ಲ ರೆಡಿ ಮಾಡ್ಕೋ, ಆಮೇಲೆ ಕಳಿಸ್ತೀವಿ ಅಂತ ಅನ್ನೋದ. ಅಲ್ಲಿ ಗಂಟ ಬೇಕಾದ್ರೆ ಇಲ್ಲೇ ಬಂದಿರುವನು ಹೆಡ್ತಿ ಬೇಕು ಅಂದ್ರೆ ಇಲ್ಲಿ ಬಂದು ಒಂದು ವಾರ ಹದಿನೈದು ದಿವಸ ಉಳ್ಕೋನು.
ಏ ಅಲ್ಲ ಕಣವ, ಬಂದರ ಬರೋಕಿಲ್ವೋ?
ನಾ ಹೆಡ್ತಿ ಬೇಕು ಅನ್ನೋನು ಬರ್ತಾನೆ, ಇಲ್ಲಾಂದ್ರೆ ಇಲ್ಲ ಕಲ. ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತಿದ್ದಿ ನೀನು?
ಓ ಸರಿ ಕತ್ ಬಿಡಮ್ಮ, ನೀನು ಹೇಳ್ದಂಗೆ ಆಗ್ಲಿಕತೆ.
ನಿಮ್ಮ ಅಪ್ಪಲಿಗೆ ಹೋದ?
ಅಪ್ಪ ಹೊಲ್ಕ್ ಹೋಗದೆ.
ಅವನಿಗೇನು ಗ್ಯಾರೆ ಇಲ್ಲ. ಹೊಲ್ಕ್ ಹೋಗ್ಬಿಡೋದು, ಹೊಸ ಮೇಯ್ಸ್ಕೊಬರೋದು, ಅದು ಇದು ಕೆಲಸ ಮಾಡ್ಬಿಡೋದು, ಹಾಲು ಕರ್ದ್ಬಿಡೋದು, ತಿಂದ್ಬಿಡ್ತಾನೆ, ನಂಗೆ ಗೊರಕೆ ಹೊಡಿತಾ ಬಿತ್ಕೊಬಿಡೋದು. ಮನೇಲಿ ಏನು ಎತ್ತ ಅಂತ ಅನ್ನಕ್ಕೆ ಇಲ್ಲ ಕುಳ್ಳ. ಇನ್ನೊಂದ್ಸಲಿ ಮನೇಲಿ ಏನಾರು ವಿಚಾರನ ಮುಚ್ಚಿಟ್ಬಿಟ್ರೆ ಮಾತ್ರ ಕೆಲಸ ಬೇರೆ ಆಗೋಯ್ತವೆ. ಏ ನಿನಗೆ ನೀನು ಯಜಮಾನಲ್ಲ ಇಲ್ಲಿ? ನಿನಗೆ ನೀನೇ ಯಜಮಾನ ಅನ್ಕೊಂಡಿದ್ಯಾ ಏನು ಎತ್ತ? ಸರಿ ಇರಕ್ಕಿಲ್ಲ ಆಮೇಲೆ.
ಸರಿ ಕತ್ ಬಿಡಮ್ಮ, ಅದು ಯಾಕಮ್ಮ ಇನ್ನೊಂದ್ಸಲ ಎಲ್ಲನೂ ಹೇಳ್ತೀನಿ ಕತ್ ಬಿಡಮ್ಮ.
ಅಮ್ಮ ಸರಿ ಬಿಡು, ಹೋಗ್ಲಿ ಅತ್ತಾಗಿ. ಅಣ್ಣ ಏನ್ ಬೇಕು ಅಂತ ಮಾಡ್ತಾ ನೀವೆಲ್ಲ ಹಿಂಗೆ ಕುಣ್ದಾಡ್ತಿದ್ದೀರಿ ಅಂತ ಕತೆ. ಹ್ಞೂ, ಮಾಡೋ ಕೆಲಸ ಇಲ್ಲ ನೋಡು, ಅದಕ್ಕೆ ಕುಣ್ದಾಡ್ತೀವಿ, ಹರ್ಚಾಡ್ತೀವಿ ಅಲ್ವಾ? ಮುಂದುವರಿಯುವುದು ಹಂಗೆ. ವಿಡಿಯೋ ಹಂಗೆ ತೋರ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.